ನಲ್ಲಿ ನಾನು SLC third class, PUC ನಲ್ಲೂ ಥರ್ಡ್ ಕ್ಲಾಸು, ಡಿಗ್ರಿನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಅದು ಅದೇ. ಎಷ್ಟು ಸಲ ಅಂತ ಹೇಳ್ಕೊಳ್ಳಿ ನಾನು. LLB ನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಅದು ಥರ್ಡ್ ಕ್ಲಾಸೇ. ಯಾವುದು ಕೆಲಸ ಸಿಕ್ಲಿಲ್ಲ, MA ನಲ್ಲಿ ಸೀಟ್ ಸಿಕ್ಲಿಲ್ಲ, ಇವನ್ ಕೆಲಸನೂ ಇಲ್ಲ ಏನೋ ಇಲ್ಲ ಅಂತ, ವರಮಾನ ಇಲ್ಲ ಅಂತ ಹೇಳಿ ಹೆಣ್ಣು ಕೊಡ್ಲಿಲ್ಲ. ಆಗ ಸುಮ್ಮನೆ ಇರೋದೇನು ಅಂತೇಳಿ ಕರಿ ಕೋಟ್ ಹಾಕೊಂಡು ಲಾಯರ್ ಆದ. ಯಾಕೆಂದ್ರೆ ಲಾಯರ್ ಪ್ರೊಫೆಷನ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಇರ್ಲಿಲ್ಲ. ಒಂದ್ ವೇಳೆ ಅದು ಇದ್ದಿದ್ರೆ ಬಹುಶಃ ಫೇಲ್ ಆಗ್ಬಿಡ್ತಿದ್ನೋ ಏನೋ. ಕಷ್ಟಪಟ್ಟು ಕೆಲಸ ಮಾಡಿದ್ವಿ. ಸೀನಿಯರ್ ಹತ್ರ ಬಯಸ್ಕೊಂಡೆ, ಆಪೋಸಿಟ್ ಲಾಯರ್ ಹತ್ರ ಬಯಸ್ಕೊಂಡೆ, ಕಕ್ಷಿಗಾರರ ಹತ್ರ ಬಯಸ್ಕೊಂಡೆ, ಜಡ್ಜ್ ಹತ್ರ ಬಯಸ್ಕೊಂಡೆ. ಈ ರೀತಿ ಬಯಸ್ಕೊಂಡು ಬಯಸ್ಕೊಂಡು ಕೆಲಸ ಮಾಡಿದ್ದಕ್ಕೆ ಇವನು ಕೆಲಸಗಾರ ಅಂತೇಳಿ ಇಡೀ ರಾಜ್ಯದಿಂದ ನನಗೆ ಕೆಲಸ ಬಂತು. ಹೊರ ರಾಜ್ಯಗಳಿಂದ ಕೆಲಸ ಬಂತು. ಹೆಚ್ಚು ಕೆಲಸ ಬಂದಾಗ ಕಿಸೆಗೂ ಹೆಚ್ಚು ಹಣ ಬಂತು. ಆಗ ಹೈಕೋರ್ಟ್ನವ್ರು ನನ್ನ ಕಡೆ ನೋಡಿದ್ರು, ಇವನ ಹತ್ರ ಕೇಸು ಇದೆ, ಜೋಬ್ ತುಂಬಾ ಹಣನೂ ಇದೆ ಅಂತಾರೆ, ಬಾರೋ ಮಗ ನೀನು ಅಂತೇಳಿ ನನ್ನ ಹೈಕೋರ್ಟ್ ಜಡ್ಜ್ ಮಾಡಿದ್ರು. ಈಗ ಹೇಳಿ ನಾನು.